ಏನಾಗಲ್ಲ, ಏನಾಗಲ್ಲ, ಏನಾಗಲ್ಲ. ಪೇಪರ್
ಸಾಗರದ ಪ್ರಧಾನ ವ್ಯವಹಾರ ನ್ಯಾಯಾಧೀಶರಾದ ಶ್ರೀಯುತ ಭೀಮಸೇನ್ ಬಗಾಡಿಯವರು ಸಾಗರದಲ್ಲಿ 4/7/2022ರಿಂದ ಇಲ್ಲಿಯವರೆಗೆ ನಮ್ಮೆಲ್ಲರ ಜೊತೆಗೆ ಪ್ರಧಾನ ವ್ಯವಹಾರ ನ್ಯಾಯಾಧೀಶರಾಗಿ ಕರ್ತವ್ಯವನ್ನು ನಿರ್ವಹಿಸಿದ್ದಾರೆ.
ಬಿಡಿ, ಅವ್ರೇನಾಗಲ್ಲ. ನೀವು ನಾ ಹೇಳ್ತೀನಿ, HRS ಹೇಳಿದ್ರು ಬಂದ್ಬಿಟ್ಟು. 22. 2 ವರ್ಷದ ಮೇಲೆ 2 ತಿಂಗಳು
ಈಗ ಅವರು ಪದೋನ್ನತಿಯನ್ನು ಹೊಂದಿ ಬೆಂಗಳೂರಿಗೆ ವರ್ಗಾವಣೆ ಆಗ್ತಿದ್ದಾರೆ.
2 ವರ್ಷ ಎಕ್ಸಾಕ್ಟ್.
ಇನ್ನೂ ಒಂದು ವರ್ಷ ನಮ್ಮ ಜೊತೆಯಲ್ಲೇ ಇದ್ದರೆ ಚೆನ್ನಾಗಿತ್ತು ಅಂತೇಳಿ ಸಾಗರ ವಕೀಲರ ಸಂಘ ಹಾಗೂ ಎಲ್ಲ ವಕೀಲರ ಅಭಿಪ್ರಾಯ. ಆದರೆ ಅವರು ಪದೋನ್ನತಿಯನ್ನು ಹೊಂದಿ ವರ್ಗಾವಣೆ ಆಗ್ತಾ ಇರೋದು ನಮ್ಮೆಲ್ಲರಿಗೂ ಕೂಡ ಸಂತೋಷದ ವಿಷಯ. ಆ ಕಾರಣಕ್ಕಾಗಿ ಸಾಗರದ ವಕೀಲರ ಸಂಘದಿಂದ ಈ ದಿನ ಒಂದು ಬೀಳ್ಕೊಡುಗೆ ಸಮಾರಂಭವನ್ನು ಏರ್ಪಡಿಸಿದ್ದೇವೆ. ಈ ಸಮಾರಂಭದ ಪ್ರಾರಂಭವಾಗಿ ಪ್ರಾರ್ಥನೆ ಭಾಗ್ಯಶ್ರೀ ಅವರು ಪ್ರಾರ್ಥನೆ ಮಾಡಬೇಕು ಅಂತ ಕೇಳ್ಕೊಳ್ತೀನಿ.
ಪಾರ್ವತಿ ತಪಸ್ಸಿನ ಪುಣ್ಯ ಫಲ ಗಣಪತಿ ಎಂಬ ಮಹಾಬಲ. ಪಾರ್ವತಿ ತಪಸ್ಸಿನ ಪುಣ್ಯ ಫಲ ಗಣಪತಿ ಎಂಬ ಮಹಾಬಲ. ಎಲ್ಲ ಬಲ್ಲ ಈ ವಲ್ಲಭನು, ವೀರಾಗ್ರಣಿಗಳ ವೀರನು. ಪಾರ್ವತಿ ತಪಸ್ಸಿನ ಪುಣ್ಯ ಫಲ ಗಣಪತಿ ಎಂಬ ಮಹಾಬಲ.
ಈಗ ಸೋಷಿಯಲ್ ಕ್ವಿಕ್ ಆಗಿಲ್ವಾ, ಹಾಗಾಗಿ ಅದು ಸ್ಲೋ ಆಗಿದೆ.
ಪಾರ್ವತಿ ತದ ಮೂಷಿಕ ವಾಹನ ಮೋದವ ತರುವನು ಅನುದಿನ. ಮೋದಕ ಹಸ್ತದ ಮೂಷಿಕ ವಾಹನ ಮೋದವ ತರುವನು ಅನುದಿನ. ಚೌತಿಯ ಗಣಪನ ನೆನೆದ ತಕ್ಷಣ.
ಈ ಬೀಳ್ಕೊಡುಗೆ ಸಮಾರಂಭವನ್ನು ಉದ್ದೇಶಿಸಿ ಎರಡು ಮಾತಾಡಬೇಕು ಅಂತ ಕೇಳ್ಕೊಳ್ತೀನಿ.
ಬೇಡ, ಸಾಕು ಅಲ್ಲ ಸರ್.
ಈ ದಿವಸ ನಮ್ಮ ಸಹೋದರರಾದ ಭೀಮಸೇನ್ ಬಗಾಡೆ ಅವರು ಪ್ರಮೋಷನ್ ಆಗಿ ಬೆಂಗಳೂರು ನಗರಕ್ಕೆ ಹೋಗ್ತಿದ್ದಾರೆ. ಅದು ಇಲ್ಲಿಗೆ ಬಂದ ಮೇಲೆ ಪ್ರಮೋಷನ್ ಆಗಿದೆ ಅಂದರೆ ಒಂದು ನಿಜವಾಗ್ಲೂ ಒಳ್ಳೆಯ ಸಂಗತಿ. ಮತ್ತು ಅವರು ಒಡನಾಟ ನಿಮ್ಮ ಜೊತೇಲಿ, ನಮ್ಮ ಜೊತೇಲಿ ಅಂತ ಹೇಳಲಿಕ್ಕೆ, ನಿಮ್ಮ ಜೊತೆಯಲ್ಲಿ ಅಂದರೆ ಲೀಗಲ್ ಏಡ್ ಪ್ರೋಗ್ರಾಮ್ಸು ಮತ್ತು ಲೋಕ ಅದಾಲತ್ ಇಂಥದ್ದೆಲ್ಲ ಸಂದರ್ಭದಲ್ಲಿ ನಿಮ್ಮ ಒಡನಾಟದ, ಅವರ ಒಡನಾಟ ತುಂಬ ಚೆನ್ನಾಗಿ ಇರ್ತಿತ್ತು. ನಿಮ್ಮ ಒಂದು ಕೋಆಪ್ರೇಷನಿಂದ ನಾವು ಎಲ್ಲ ಸಕ್ಸಸ್ಫುಲ್ಲಾಗಿ ಎಲ್ಲ ಪ್ರೋಗ್ರಾಮ್ಸು ಮತ್ತು ಲೀಗಲ್ ಏಡ್ ಕ್ಯಾಂಪ್ಸು ಮತ್ತು ಲೋಕ ಅದಾಲತ್ಗಳನ್ನು ಮಾಡಲಿಕ್ಕೆ ನೀವೆಲ್ಲ ಸಹಕರಿಸಿದ್ರಿ. ನಾವು ಯಾವಾಗಲೂ ಸೇರಿದಾಗ, ನಾವೆಲ್ಲ ಆಫೀಸರ್ಸ್ ಸೇರಿದಾಗ ತುಂಬ ಚೆನ್ನಾಗಿ ಮಾತಾಡ್ಕೋತೀವಿ. ಎಲ್ಲ ವಕೀಲರು ಪರವಾಗಿಲ್ಲ, ಸಲಕ್ಕಿಂತ ಈ ಸಲ ಎಲ್ಲ ಮುಂದೆ ಬಂದು ನಮಗೆಲ್ಲ ರಾಜಿ ಮಾಡಿಕೊಟ್ರು ಅಂತ. ಹೀಗೆ ನಾವೆಲ್ಲ ಸೇರಿದಾಗ ಒಂದಲ್ಲ ನಿಮ್ಮದು, ಇಲ್ಲಾಂದರೆ ನಮ್ಮದು. ನಾವು ಪಿಕ್ನಿಕ್ ಆ ಥರ ಎಲ್ಲ ಹೋಗ್ತಿದ್ವಿ, ಅಲ್ಲಿ ಎಂಜಾಯ್ ಮಾಡ್ತಿದ್ವಿ. ಮತ್ತು ಈ ದಿವಸ ಇವತ್ತೇನಾದರೂ ಯಶಸ್ವಿ ಹೊಂದಿದ್ದಾರೆ ಮತ್ತು ಅವರು ಯಾವ ಪ್ರಮೋಷನ್ ಪಡೆದಿದ್ದಾರೆ ಅಂತಂದರೆ ಅವರು ಒಂದು ಹಾರ್ಡ್ ವರ್ಕ್ ಅಂತಲೇ ಹೇಳ್ಬೋದು. ಆ ಒಂದು ಹಾರ್ಡ್ ವರ್ಕಿಂದ, ಆ ಹಾರ್ಡ್ ವರ್ಕ್ ಮಾಡಲಿಕ್ಕೆ ನೀವೇ ಕಾರಣ. ಯಾಕಂದರೆ ನೀವು ಕೆಲಸ ಕೊಡದೆ ನಾವು ಹಾರ್ಡ್ ವರ್ಕ್ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಸೊ ಒಂದು ಪ್ರಮೋಷನ್ ಅನ್ನೋದು ನಮಗೆ ಸಿಗೋದು ಅಂದರೆ ಹಾರ್ಡ್ ವರ್ಕ್ ಮಾಡಿದ್ದಂದರೆ ಎಲ್ಲ ಅಸೆಸ್ಮೆಂಟ್ ಮಾಡಿನೇ ಕೊಡೋದು. ಆ ಒಂದು ಸಂದರ್ಭದಲ್ಲಿ ಇವನ್ನೆಲ್ಲ ನೋಡಿಯೇ ಮಾಡಿಯೇ ಎಲ್ಲನೂ ಒಂದು ರೀತಿಯಲ್ಲಿ ಒಂದು ಪ್ರಮೋಷನ್ನು ಅದು ಫಸ್ಟ್ ಗೆಲುವು ಅವರಿಗೆ. ಯಾಕೆಂದರೆ ಜೂನಿಯರ್ ಡಿವಿಷನಿಂದ ಸೀನಿಯರ್ ಡಿವಿಷನ್ಗೆ ಹೋಗ್ತಿದ್ದಾರೆ. ಇದು ಫಸ್ಟ್ ಟೈಮ್ ಪ್ರಮೋಷನ್ ಅವ್ರಿಗೆ. ತುಂಬ ಖುಷಿ ಇದ್ದಾರೆ. ಅವ್ರ ಖುಷಿನ ನಾವು ಒಂದು ಹಬ್ಬದ ವಾತಾವರಣದಲ್ಲಿ ಹಂಚ್ಕೋತಾ ಇದ್ದೀವಿ. ನಿನ್ನೆಯಿಂದ ಇದು ಆಗ್ತಾ ಇದೆ, ಪುನಃ ನಾಳೆನೂ ಇದೆ, ಬಹುಶಃ ನಾಳಿದ್ದು ಇರ್ಬೋದು ಅಂದ್ಕೊಂಡಿದ್ದೀನಿ. ನಮಗೆ ಇವರೊಂದು ಪ್ರಮೋಷನ್ ನಮಗೆ ಹಬ್ಬದ ವಾತಾವರಣ ಆಗಿದೆ.
ಪ್ರಭಾವತಿ ಮೇಡಮ್ ಅವರೇ, ನನ್ನ ಸಹೋದರಿ ನ್ಯಾಯಾಧೀಶರಾದ ದೀಪಾ, ನನ್ನ ಸಹೋದರ ನ್ಯಾಯಾಧೀಶರಾದ ಭೀಮಸೇನ ಬಗಾಡರವರೇ, ವಕೀಲ ಸಂಘದ ಅಧ್ಯಕ್ಷರಾದ ಇ ಎನ್ ರವರೇ, ಉಪಾಧ್ಯಕ್ಷರೇ, ಖಜಾಂಚಿಗಳೇ, ಮುಂದೆ ಇರುವ ಎಲ್ಲ ಹಿರಿಯ ಮತ್ತು ಕಿರಿಯ ವಕೀಲರಿಗೆ ಎಲ್ಲರಿಗೂ ನನ್ನ ನಮಸ್ಕಾರಗಳು. ಈ ದಿನ ನಿಮಗೆ ತಿಳಿದ ಹಾಗೆ ನನ್ನ ಸಹೋದರ ನ್ಯಾಯಾಧೀಶರಾದ ಭೀಮಸೇನ ಬಗಾಡರವರಿಗೆ ಪದೋನ್ನತಿ ಹೊಂದಿ ಅವರು ವರ್ಗಾವಣೆಯಾಗಿ ಹೋಗ್ತಾ ಇದ್ದಾರೆ. ಭೀಮಸೇನ ಬಗಾಡರ ಬಗ್ಗೆ ಹೇಳಬೇಕಂತ ಹೇಳಿದ್ರೆ, ನನಗೆ ಸಾಗರ ಬರೋ ಮುಂಚೆ ಅವರ ಪರಿಚಯ ನನಗಿರಲಿಲ್ಲ. ನಾನು ಕಳೆದ ವರ್ಷ ಮೇ 2023ಗೆ ನಾನು ಇಲ್ಲಿ ಸಾಗರಕ್ಕೆ ಬಂದೆ. ಸಾಗರ ಬಂದ ನಂತರ ನನಗೆ ಬಗಾಡ ಸಾಹೇಬರ ಪರಿಚಯ ಆಯಿತು. ನನ್ನ ಮತ್ತು ಅವರ ಪರಿಚಯ ಯಾವ ರೀತಿ ಇತ್ತು ಅಂತ ಹೇಳಿದ್ರೆ, ಒಂದು ಅಣ್ಣ ತಮ್ಮ ಥರ ಇತ್ತು ಅಂತಲೇ ಹೇಳಬೇಕಾಗ್ತದೆ. ನನ್ನಿಂದ ಸುಮಾರು ಒಂದು ವರ್ಷ ಅಥವಾ 2 ವರ್ಷ ನನ್ನಿಂದ ದೊಡ್ಡವರಿದ್ದರೆ ಕೂಡ ಬಗಾಡೆ ಸಾಹೇಬರು ಒಂದಿನ ನಾನು ಚಿಕ್ಕವನ್ ಥರ ನನ್ನ ಕಾಣಲಿಲ್ಲ. ನೀವೆಲ್ಲ ನೋಡ್ತಾ ಇದ್ರೆ, ಆಲ್ಮೋಸ್ಟ್ ನಾವು ಕೋರ್ಟ್ ಬಂದ್ ಆದ ನಂತರ, 6 o'clock ನಂತರ ನಾವಿಲ್ಲೇ ಕೋರ್ಟ್ ಕ್ಯಾಂಪಸಲ್ಲಿ ವಾಕ್ ಮಾಡ್ತಾ ಇದ್ವಿ. ಸೊ ಪ್ರತಿದಿನ ನಾವು ಕೋರ್ಟ್ ಸಮಸ್ಯೆಗಳೇನಿತ್ತು, ಇಲ್ಲ ಲೀಗಲ್ ಬಗ್ಗೆ ಏನಾದರೂ ಡೌಟ್ಸ್ ಇದ್ದರೆ ಪ್ರತಿಯೊಬ್ಬರು ಡಿಸ್ಕಸ್ ಮಾಡ್ತಾ ಇದ್ವಿ. ಪ್ರತಿಯೊಬ್ಬರು ನಮ್ಮ ಶೇರ್ಸ್ನ, ನಾವು ಥಾಟ್ಸ್ನ ನಾವು ಶೇರ್ ಮಾಡ್ಕೊತಾ ಇದ್ವಿ, ಮತ್ತು ಪರ್ಸನಲ್ಸ್ ಏನಾದರೂ ಕೂಡ ಮಾತಾಡ್ಕೊತಾ ಇದ್ವಿ. ಸೊ ಪ್ರತಿಯೊಂದು ಅಡ್ಮಿನಿಸ್ಟ್ರೇಷನ್ ಬಗ್ಗೆ ಏನಾದರೂ ನನಗೆ ಡೌಟ್ಸ್ ಇದ್ದು, ಅವ್ರಿಗೇನಾದ್ರು ಡೌಟ್ಸ್ ಇದ್ದರೆ ಕೂಡ ಪ್ರತಿಯೊಬ್ಬರು ನಾವು ಚರ್ಚೆ ಮಾಡ್ಕೊತಾ ಇದ್ವಿ. ಸೊ ಹಾಗಾಗಿ ಒಂದಲ್ಲ ಒಂದು ರೀತಿಯಲ್ಲಿ ನನ್ನ ಮನಸ್ಸಿಗೆ ಅವರು ತುಂಬ ಹತ್ರ ಆಗಿಬಿಟ್ಟಿದ್ರು ಬಗಾಡೆ ಸಾಹೇಬರು. ಸೊ ಹಾಗಾಗಿ ಬಗಾಡೆ ಸಾಹೇಬರು ನಾನು ಟ್ರಾನ್ಸ್ಫರ್ ಆಗಿ ಹೋಗ್ತಾ ಇರೋದು ಮನಸ್ಸಿಗೆ ಒಂದು ಸ್ವಲ್ಪ ಕಷ್ಟ ಅಂದ್ರೂ ಕೂಡ, ಅವ್ರಿಗೆ ಪದೋನ್ನತಿ ಹಂದಿ ಹೋಗ್ತಾ ಇರೋದು ಮನಸ್ಸಿಗೆ ಸ್ವಲ್ಪ ಖುಷಿನೇ ಕೊಡ್ತಾ ಇದೆ. ಹಾಗಾಗಿ ಅವ್ರ ಜಾಗನ ರಿಪ್ಲೇಸ್ ಮಾಡೋದು ಬಹಳ ಕಷ್ಟ ಅನಿಸ್ತದೆ, as far as I am concerned. ಇನ್ನು ಅವ್ರ ಬಗ್ಗೆ ಹೇಳಬೇಕಂತ ಹೇಳಿದ್ರೆ, ಎಷ್ಟೋ ನಾವೆಲ್ಲ ನೋಡ್ತಾ ಇದ್ದೀವಿ, ಈಗ ಸಾಗರದಲ್ಲಿ ಎಷ್ಟೆಷ್ಟೋ ಸಮಸ್ಯೆಗಳಿತ್ತು. ನಾನು ಬರುವಾಗ ಅಂತ ಹೇಳಿದ್ರೆ ಅಡ್ಮಿನಿಸ್ಟ್ರೇಷನ್ ಜಾಸ್ತಿ ಸಮಸ್ಯೆ ಇತ್ತು. ಸ್ವಲ್ಪ ಕ್ಲೀನಿಂಗ್ ಎಲ್ಲ ಮಾಡಿಸ್ಬೇಕಾಗಿತ್ತು, ಎಲ್ಲ ಪ್ರತಿಯೊಂದು ಕೆಲಸ ಮಾಡಿಸ್ಬೇಕಾಗಿತ್ತು. ಸೊ ಪ್ರತಿಯೊಬ್ಬ ಡಿಪಾರ್ಟ್ಮೆಂಟ್ನವ್ರು ಕರೆಸಿ ಮಾತಾಡುವಾಗ ಪ್ರತಿಯೊಂದಕ್ಕೂ ನನಗೆ ಅವರು ನನಗೆ ಸಹಾಯ ಮಾಡಿದ್ದಾರೆ, ನನ್ನ ಜೊತೆ ನಿಂತ್ಕೊಂಡಿದ್ದಾರೆ ಅವರು.
ಮತ್ತು ಇನ್ನೂ ಒಂದು ಹೇಳಬೇಕಂದ್ರೆ, ನಾವು ಹೆಚ್ಚಿನ ಲೀಗಲ್ ಏಡ್ ಫೋರಮ್ಸಲ್ಲಿ ನಾವು ಇಬ್ಬರೇ ಹೋಗ್ತಾ ಇದ್ವಿ. ಸೊ ಲೀಗಲ್ ಏಡ್ ಫೋರಮ್ಸಲ್ಲಿ ನಮ್ಮಿಬ್ಬರ ಬಾಂಧವ್ಯ ಇನ್ನೂ ಸ್ವಲ್ಪ ಹೆಚ್ಚಾಗೇ ಇತ್ತು. ನಮ್ಮ ಪ್ರಭಾವತಿ ಮೇಡಮ್ ಹೇಳ್ದಂಗೆ ನಾವು ಈ ಸಾಗರದಲ್ಲಿ ನಾವು ನಮಗೆ ಸಮಯ ಸಿಕ್ಕಾಗೆಲ್ಲ ಸಣ್ಣ ಪುಟ್ಟ ಟ್ರಿಪ್ ಹೋಗ್ತಾ ಇದ್ವಿ, ಜೋಗಗೆ, ಮೇಲ್ತರೆಗೆಲ್ಲ ಹೋಗ್ತಾ ಇದ್ವಿ. ಸೊ ಪ್ರತಿಯೊಂದು ಟ್ರಿಪ್ ಹೋಗುವಾಗ ಬಗಡ ಸಾಹೇಬರು ಬರ್ತೀರಾ ಅಂತ ಹೇಳಿದ ತಕ್ಷಣ ಯಾವತ್ತೂ ಇಲ್ಲ ಅಂತ ಹೇಳಿಲ್ಲ. ಬಹುಶಃ ನನ್ನ ತಮ್ಮನಾಗಿ ನಾನು ಇನ್ನೊಬ್ಬರಿಗೆ ಕೇಳಿದರೆ ಒಂದಲ್ಲೊಂದು ಸರಿ ಇಲ್ಲ ಅಂತ ಹೇಳ್ಬೋದು ಅನಿಸ್ತದೆ. ನಮಗೆ ಗೊತ್ತೇ, ಜೊತೆಗೆ ಹುಟ್ಟಿರೋರಿಗೆ ಭಿನ್ನಾಭಿಪ್ರಾಯಗಳು ಇರ್ತದೆ ಅಣ್ಣ ತಮ್ಮವರಿಗೆ. ಬಟ್ ನಾನು ನೋಡ್ದಂಗೆ ನನ್ನ ಮತ್ತು ಬಗಡ ಸಾಹೇಬರಲ್ಲಿ ಯಾವತ್ತು ಒಂದು ಥರದ ವಿಚಾರದಲ್ಲೂ ಕೂಡ ಭಿನ್ನಾಭಿಪ್ರಾಯ ಬಂದಿಲ್ಲ. ಹಾಗಾಗಿ ನನ್ನ ಅಣ್ಣನಂತಾನೆ ಹೇಳ್ಕೊಬೇಕಾದ್ರೆ, ನನ್ನ ದೊಡ್ಡವರಾಗಿರೋದ್ರಿಂದ ಅಣ್ಣ ಅಂತ ಹೇಳ್ತಾ ಇದ್ದೀನಿ ಬಗಡ ಸಾಹೇಬ್ರನ್ನ. ಸೊ ಹಾಗಾಗಿ ಇಂಥ ಒಬ್ಬ ವ್ಯಕ್ತಿನ ನಾನು ಅಲ್ಲಿಂದ ಟ್ರಾನ್ಸ್ಫರ್ ಕಳಿಸ್ಕೊಡ್ತಾ ಇರೋದು ಮನಸ್ಸಿಗೆ ಸ್ವಲ್ಪ ನೋವು ಅಂತಲೇ ಆಘಾತನ ಅನಿಸ್ತಾ ಇದೆ. ಹೇಗೋ ದೇವರು ಅವ್ರಿಗೆ ಪ್ರಮೋಷನ್ ಕೊಟ್ಟಿದ್ದಾರೆ, ಹಾಗಾಗಿ ಅವರು ವರ್ಗಾವಣೆ ಹೋಗ್ತಾ ಇದ್ದಾರೆ. ಅದರಲ್ಲಿ ಬಹುಮುಖ್ಯವಾಗಿ ಹೇಳ್ಬೇಕಂತ ಹೇಳಿದ್ರೆ, ಅವರು ಬೆಂಗಳೂರಿಗೆ ಹೋಗೋದು ತುಂಬ ಇಚ್ಛೆ ಇತ್ತು ಅವರಿಗೆ. ಅವರ ಸ್ನೇಹಿತರು ಸಾಕಷ್ಟು ಬೆಂಗಳೂರಲ್ಲೇ ಇದ್ದರು. ಹಾಗಾಗಿ ಅವರು ಬೆಂಗಳೂರಿಗೆ ಟ್ರಾನ್ಸ್ಫರ್ ಆಗಿ ನನಗೆ ಪ್ರಮೋಷನ್ ಸಿಕ್ಕರೆ ಬೆಂಗಳೂರಿಗೆ ತುಂಬ ಖುಷಿ ಅಂತ ಹೇಳ್ತಾ ಇದ್ರು. ಸೊ ಅವರಾಗಿ ಇಚ್ಛೆ ಪಟ್ಟಿರೋ ಸ್ಥಳ ಅವ್ರು ಸಿಕ್ಕಿದೆ. ಹಾಗಾಗಿ ಅವರು ಇನ್ನೂ ಚೆನ್ನಾಗಿ ಕೆಲಸ ಮಾಡ್ತಾರೆ ಅನಿಸ್ತದೆ ಬೆಂಗಳೂರಿಗೆ ಹೋದ ನಂತರ. ಈಗ ಪ್ರಮೋಷನ್ ಆಗಿ ಈಗ ಸೀನಿಯರ್ ಡಿವಿಷನ್ ಬಂದಿದ್ದಾರೆ. ಸೊ ಜೂನಿಯರ್ ಡಿವಿಷನ್ಗೂ ಸೀನಿಯರ್ ಡಿವಿಷನ್ಗೂ ಸಾಕಷ್ಟು ಕೆಲಸದಲ್ಲಿ ವ್ಯತ್ಯಾಸ ಇರ್ತದೆ. ಈಗ ಹೊಸ ರೋಲ್ನ ಅವರು ಅಸ್ಯೂಮ್ ಮಾಡ್ತಾ ಇದ್ದಾರೆ. ಸೊ ಈ ಹೊಸ ಜಾಬ್ಗೆ ಹೋಗ್ತಾ ಇರೋದ್ರಿಂದ ಅವ್ರಿಗೆ ದೇವರು ಅವ್ರಿಗೆ ಇನ್ನೂ ಒಳ್ಳೆ ಆರೋಗ್ಯ ಮತ್ತು ಐಶ್ವರ್ಯ ಕೊಡಲಿ, ಇನ್ನೂ ಒಳ್ಳೆ ಸೇವೆ ಸಲ್ಲಿಸಲಿ ಜುಡಿಷಿಯರಿಗೆ ಅನಿಸ್ತದೆ. ಇನ್ನು ಅವ್ರ ಬಗ್ಗೆ ಇನ್ನೂ ಸ್ವಲ್ಪ ಹೇಳಬೇಕಂದ್ರೆ, ಅವರು ಮೃದು ಸ್ವಭಾವದವರು, ಹೆಚ್ಚಿನ ಮಾತಾಡೋದಿಲ್ಲ. ಅವ್ರು ಯಾರ ಮನಸ್ಸನ್ನು ನೋಯಿಸಿರೋದು ನಾನು ಇದುವರೆಗೂ ನಾನು ನೋಡಲೇ ಇಲ್ಲ ಅವ್ರನ್ನ. ಸೊ ಹಾಗಾಗಿ ಅವರು ದೇವರು ಇನ್ನೂ ಅವ್ರಿಗೆ ಒಳ್ಳೆ ಆರೋಗ್ಯ ಮತ್ತು ಐಶ್ವರ್ಯ ಕೊಡಲಿ, ಇನ್ನೂ ಚೆನ್ನಾಗಿ ಒಳ್ಳೆ ಸೇವೆ ಸಲ್ಲಿಸಲಿ ಜುಡಿಷಿಯರಿಗೆ ಅಂತ ಹೇಳಿ ನಾನು ಬಯಸ್ತೀನಿ. ಇಷ್ಟು ಮಾತಾಡೋದಕ್ಕೆ ನನಗೆ ಅವಕಾಶ ಕೊಟ್ಟಿದ್ದಕ್ಕೆ ಎಲ್ಲರಿಗೂ ಧನ್ಯವಾದ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ.
ಮೇಡಮ್ ಅವರೇ ಹಾಗೂ ವೇದಿಕೆಯ ಮೇಲೆ ಹಾಜರಿರುವಂತಹ ಎಲ್ಲ ಗಣ್ಯರೇ, ವೇದಿಕೆಯ ಮುಂಭಾಗದಲ್ಲಿ ಹಾಜರಿರುವಂತಹ ಎಲ್ಲ ಗಣ್ಯರೇ, ನಮ್ಮ ವೃತ್ತಿ ಜೀವನದಲ್ಲಿ ವರ್ಗಾವಣೆ ಅಂತ ಹೇಳೋದು ತೀರಾ ಅನಿವಾರ್ಯ ಅಂತ ನಮ್ಮ ಮನಸ್ಸಿಗೆ ನಾವು ಎಷ್ಟೇ ಸಲ ಹೇಳ್ಕೊಂಡ್ರೂ ಕೂಡ ಈ ವರ್ಗಾವಣೆ ಅನ್ನೋದು ಬಂದಾಗ ಎಲ್ಲೋ ಮನಸ್ಸಿಗೆ ಒಂದು ರೀತಿಯ ಭಾವನಾತ್ಮಕವಾಗಿ ನಾವು ಸ್ವಲ್ಪ ನೋವನ್ನು ಅನುಭವಿಸುವಂತಹ ಪರಿಸ್ಥಿತಿ ಅಂತ ಹೇಳ್ಬೋದು. ನಾವು ಒಂದು ಕಡೆ ಕೆಲಸ ಮಾಡ್ತಾ ಇರೋಷ್ಟೊತ್ತಿಗೆ ನಮ್ಮ ಸಹೋದ್ಯೋಗಿಗಳೊಂದಿಗೆ, ಸ್ಟಾಫ್ಗಳೊಂದಿಗೆ ಹಾಗೂ ಅದೇ ರೀತಿ ವಕೀಲ ಮಿತ್ರರೊಂದಿಗೆ ಒಂದು ರೀತಿಯ ಬಾಂಧವ್ಯ ಬೆಳ್ಕೊಂಡು ಹೋಗ್ತದೆ. ಆ ಬಾಂಧವ್ಯವನ್ನೆಲ್ಲ ಕಳಚ್ಕೊಂಡು ಮೂರು ಮೂರು ವರ್ಷಕ್ಕೆ ನಾವು ವರ್ಗಾವಣೆಯಾಗಿ ಹೋಗುವಂಥದ್ದಿದೆಯಲ್ಲ, ಅದು ತೀರಾ ಒಂದು ರೀತಿ ಬೇಜಾರಿನ ಸಂಗತಿ ಅಂತಲೇ ಹೇಳ್ಬೋದು. ನೀವು ವಕೀಲ ಮಿತ್ರರು ಇದರಲ್ಲಿ ಅದೃಷ್ಟ ಮಾಡಿದ್ದೀರಿ, ನಿಮ್ಮ ಫ್ರೆಂಡ್ಸ್ ನಿಮ್ಮ ಜೊತೆನೇ ಇರ್ತಾರೆ. ಆದರೆ ನಮ್ಮ ಫ್ರೆಂಡ್ಸ್ ಹಾಗಲ್ಲ, ಮೂರು ಮೂರು ವರ್ಷಕ್ಕೋ, ಒಂದು ವರ್ಷಕ್ಕೋ, 2 ವರ್ಷಕ್ಕೋ ನಮ್ಮನ್ನು ಬಿಟ್ಟು ಹೋಗ್ತಾ ಇರ್ತಾರೆ. ಸೊ ಇದೆಲ್ಲದಕ್ಕೂ ಸಿದ್ಧರಾಗಿ ನಾವಿಲ್ಲಿ ಬಂದಿರ್ತೇವೆ. ಆದರೂ ಕೂಡ ನಾವು ಕೂಡ ಮನುಷ್ಯರೇ, ನಮಗೂ ಎಲ್ಲೋ ಒಂದು ಕಡೆ ಒಂದು ರೀತಿಯ ಕಸಿವಿಸಿ ಆಗತ್ತೆ. ಟು ಬಿ ಫ್ರ್ಯಾಂಕ್, ನಾವು ಎಲ್ಲ ಸಂಬಂಧಗಳನ್ನು ಬಿಟ್ಟು ನಾವು ವರ್ಗಾವಣೆಯಾದ ಪ್ಲೇಸಿಗೆ ಬರ್ತೀವಿ. ನಮ್ಮ ಚಿಕ್ಕಪ್ಪ, ದೊಡ್ಡಪ್ಪ, ಅಣ್ಣ, ತಮ್ಮ ಎಲ್ಲರನ್ನೂ ಬಿಟ್ಟು ನಾವು ಬಂದಿರ್ತೀವಿ. ಸೊ ನಾವು ಎಲ್ಲಿ ಕೆಲಸ ಮಾಡ್ತೀವೋ ಅವರೇ ನಮಗೆ, ನಮ್ಮ ಸಹೋದ್ಯೋಗಿಗಳೇ ನಮಗೆ ಅಣ್ಣ ತಮ್ಮಂದಿರು, ನಮ್ಮ ಹಿರಿಯರು, ಹಾಗೆ ನಮ್ಮ ಸ್ಟಾಫ್ಸೇ ನಮಗೆ ಸಂಬಂಧಿಕರಾಗಿರ್ತಾರೆ. ಸೊ ಇದೆಲ್ಲವನ್ನ ಕಳಚ್ಕೊಂಡು ಹೋಗ್ತಾ ಇರ್ತೇವೆ. ಆದರೆ ಆ ಸಂಬಂಧಗಳು ಹಾಗೆ, ಆ ಸಂಬಂಧದ ಕೊಂಡಿ ಹಾಗೆ ಬೆಳೀತಾನೆ ಹೋಗ್ತದೆ. ನಾನು ಹೇಳಬೇಕು ಅಂತಂದರೆ ನನ್ನ ಮದುವೆಗೆ ನನ್ನ ರಿಲೇಷನ್ಸ್ ಅಥವಾ ನನ್ನ ಫ್ರೆಂಡ್ಸ್ ಬಂದಿದ್ದಕ್ಕಿಂತ ಜಾಸ್ತಿ ನಾನೆಲ್ಲಿ ಜಡ್ಜ್ ಆಗಿ ವರ್ಕ್ ಮಾಡಿದೆ ಅಲ್ಲಿಂದ ಬಂದಂಥ ಅಡ್ವೊಕೇಟ್ಸೇ ಜಾಸ್ತಿ ಜನ ಇದ್ದರು. ಸೊ ಆ ಒಂದು ಸಂಬಂಧದ ಕೊಂಡಿ ಯಾವಾಗಲೂ ಉಳ್ಕೊಂಡು ಹೋಗುತ್ತೆ. ಆಲ್ ಓವರ್ ಕರ್ನಾಟಕ ನಮ್ಮ ಸಂಬಂಧ ಹಾಗೆ ಉಳ್ಕೊಂಡು ಹೋಗುವಂಥ ಒಂದು ಅದೃಷ್ಟ ನಮಗಿದೆ. ಸೊ ಆ ಅದೃಷ್ಟ ಈಗ ಭೀಮಸೇನ್ ಬಗಡೆ ಸಾಹೇಬರಿಗೆ ಬಂದಿದೆ. ಅವರು ಈಗ ಬೆಂಗಳೂರಿಗೆ ಹೋಗ್ತಾ ಇದ್ದಾರೆ, ಮಹಾನಗರಕ್ಕೆ ಹೋಗ್ತಾ ಇದ್ದಾರೆ. ಬಗಡೆ ಸಾಹೇಬರು ಮೊದಲಿನಿಂದಲೂ ನನಗೆ ಆತ್ಮೀಯರು. ನಾನು ಹಾಗೂ ಬಗಡೆ ಸಾಹೇಬರು ಒಟ್ಟಿಗೆ ನಾವು ಟ್ರೈನಿಂಗಲ್ಲಿ ಒಟ್ಟಿಗೆ ಇದ್ವಿ. ಸೊ ಹಾಗಾಗಿ ಅವರು ಮೊದಲಿಂದಲೂ ನನಗೆ ಆತ್ಮೀಯರು, ಅತ್ಯಂತ ಸರಳ ವ್ಯಕ್ತಿ, ಸಹೃದಯ ವ್ಯಕ್ತಿ. ನೋಡಲಿಕ್ಕೆ ತುಂಬ ಬಿಗುವಾಗಿ ಕಾಣ್ತಾರೆ, ಆದರೆ ತುಂಬ ಹಾಸ್ಯ ಪ್ರಜ್ಞೆ ಇರುವಂತಹ ವ್ಯಕ್ತಿ. ನಮ್ಮ ಜೊತೆ ತುಂಬ ಖುಷಿಯಿಂದ ಒಳ್ಳೆ ರೀತಿಯ ಕ್ಷಣಗಳನ್ನು ನಾವು ಅವ್ರ ಜೊತೆ ಕಳೆದಿದ್ದೇವೆ. ಮತ್ತು ಇನ್ನೇನು ಲೀಗಲ್ ಏಡ್ ಫಂಕ್ಷನ್ನಲ್ಲಿ ಆಗಲಿ, ಸೊ ಯಾವುದೇ ಫಂಕ್ಷನಿಗೆ ನಾವು ರಿವ್ಯೂ ಮೀಟಿಂಗ್ಗೆ ಅಥವಾ ಪಿರಿಯ ಸಾಹೇಬರು ನಿಯೋಜಿಸಿದಂಥ ಕೆಲವೊಂದು ಸಮಾರಂಭಗಳಿಗೆ ನಾವು ಒಟ್ಟಿಗೆ ಹೋಗ್ತಾ ಇದ್ವಿ. ಆವಾಗ ನಾವು ಅವ್ರ ಜೊತೆ ಉತ್ತಮವಾದ ಸಂಬಂಧವನ್ನು ಕಳೆದಿದ್ವಿ. ಸೊ ನಾನು ಪ್ರಥಮವಾಗಿ ಸಾಗರಕ್ಕೆ ಬರುವಾಗ ನನಗೆ ಅವರು ಆತ್ಮೀಯವಾಗಿ welcome ಮಾಡಿದರು ಮತ್ತು ಹೇಳಿದರು, ಇಲ್ಲಿ ಬಾರ್ ತುಂಬಾ ಬುದ್ಧಿವಂತ ಬಾರ್ ಅಂತ ಹೇಳಿದರು. ಅದು ನಿಜವಾಗ್ಲೂ ನಿಜಾನೇ, ಯಾಕಂದರೆ ನೀವು ಒಳ್ಳೆ ರೀತಿಯಲ್ಲಿ ನಮಗೆ ಅಸಿಸ್ಟ್ ಮಾಡ್ತೀರಿ. ಹಾಗಾಗಿ ನಮಗೂ ಕೂಡ ನಮ್ಮ ತೀರ್ಪುಗಳನ್ನು ಬರಲಿಕ್ಕೆ ನಮಗೂ ಕೂಡ ಅನುಕೂಲ ಆಗೋ ರೀತಿ ನೀವು ಅಸಿಸ್ಟ್ ಮಾಡ್ತೀರಿ. ಸೊ ಇನ್ನು ಬಗಡೆ ಸಾಹೇಬ್ರ ಬಗ್ಗೆ ಹೇಳಬೇಕು ಅಂತಂದರೆ, ನಾನು ಮೊದಲೇ ಹೇಳಿದ ಹಾಗೆ ಸಹೃದಯ ವ್ಯಕ್ತಿ ಹಾಗೂ ತುಂಬ ಸರಳ ವ್ಯಕ್ತಿ. ಅವರಿಗೆ ಈಗ ಏನು ಬಡ್ತಿ ಹೊಂದಿದ್ದಾರೆ, ಇನ್ನೂ ಕೂಡ ಅವರ ಉದ್ಯೋಗದಲ್ಲಿ ಹಾಗೂ ಅವರ ಕೌಟುಂಬಿಕವಾಗಿ ಅವರು ಇನ್ನೂ ಅಭಿವೃದ್ಧಿಯನ್ನು ಹೊಂದಲಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅವರಿಗೂ ಹಾಗೂ ಅವರ ಕುಟುಂಬದವರಿಗೂ ಒಳ್ಳೆಯದಾಗಲಿ ಅಂತ ಹಾರೈಸಿ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ಕಾರ್ಯದರ್ಶಿಗಳೇ ಮತ್ತು ಸಭೆಯಲ್ಲಿರ್ತಕ್ಕಂಥ ಎಲ್ಲ ಹಿರಿಯ ಕಿರಿಯ ನನ್ನ ವಕೀಲ ಬಂಧುಗಳೇ ಮತ್ತು ಸರ್ಕಾರಿ ವಕೀಲರೇ, ಯಾವ ಮುನ್ಸಿಪ್ ಕೋರ್ಟು ಒಂದು ಕೋರ್ಟಿನ ಡೆಕೋರಮ್ಮು ಅಂದರೆ ಕೋರ್ಟಿಗೆ ಕಕ್ಷಿದಾರ ಬಂದಾಗ ಅವ್ರಿಗೆ ಒಂದು ನ್ಯಾಯ ಸಿಗುತ್ತೆ ಅಂತಕ್ಕಂಥ ಒಂದು ಭಾವನೆಯನ್ನು ನಾವು ಬಗಡೆ ಸಾಹೇಬರಿಂದ ನೋಡಿದ್ದೀವಿ. ತೀರ್ಪು ಏನೇ ಇರ್ಬೋದು, ಕಾನೂನು ಚೌಕಟ್ಟಿನಲ್ಲಿ ಮಾನವೀಯತೆ ನೆಲೆಗಟ್ಟಿನಲ್ಲಿ ತೀರ್ಪನ್ನು ಕೊಡಬೇಕಂದ್ರೆ ಕೊಟ್ಟಿರ್ತಾರೆ, ಅದೇನೇ ಇರ್ಬೋದು. ಆದರೆ ಒಂದು ಸವ್ಯಸಾಚಿ ಅಂತ ಪದ ಇದೆ, ಆ ಸವ್ಯಸಾಚಿಯನ್ನು ಎಲ್ಲರಿಗೂ ಬಳಸೋಕ್ಕಾಗಲ್ಲ. ಆ ರೀತಿಯಲ್ಲಿ ಸವ್ಯಸಾಚಿಯಾಗಿ ಬಗಡೆ ಸರ್ ತಮ್ಮ ಕರ್ತವ್ಯವನ್ನು ನಿರ್ವಹಿಸಿದ್ದಾರೆ. ಇವತ್ತು ಅವರಿಗೆ ಇಲ್ಲಿಂದ ಪ್ರಮೋಷನ್ ಆಗಿ ಹೋಗ್ತಾ ಇದ್ದಾರೆ. ದೇವರು ಅವ್ರಿಗೆ ಇನ್ನಷ್ಟು ಆ ಒಂದು ಉನ್ನತ ಹುದ್ದೆಗಳನ್ನು ಕೊಡಲಿ ಅಂತ ಹೇಳ್ತಾ, ಮತ್ತು ಒಂದು ಇವತ್ತಿನ ನ್ಯಾಯದಾನದಲ್ಲಿ ಏನಾಗಿದೆ ಅಂದರೆ ಪಾರ್ಟಿಗಳು ಸಿಕ್ಕಾಪಟ್ಟೆ ಅಡ್ವಾನ್ಸ್ ಆಗಿದ್ದಾರೆ. ನಾವು ಒಂದೊಮ್ಮೆ ಅವರಿಗೆ ಇನ್ ಟೈಮಲ್ಲಿ ಅವರಿಗೆ ಪರಿಹಾರ ಕೊಡ್ಸೋಕ್ಕಾಗಿಲ್ಲ ಅಂದರೆ ನಮ್ಮನ್ನು ಈಗೇನೋ ಈ ಕೋರ್ಟಲ್ಲಿ ತೆಗೆದು ನೋಡಿ ನಮ್ಮನ್ನೇ ಪ್ರಶ್ನೆ ಮಾಡ್ತಕ್ಕಂಥ ಪರಿಸ್ಥಿತಿ ಆಗಿದೆ. ನಾವು ಯಾವುದೇ ನೆಪವನ್ನು ಹೇಳ್ತಕ್ಕಂಥ ಪರಿಸ್ಥಿತಿ ಇಲ್ಲ. ಹಾಗಾಗಿ ನಾವು ಕೂಡ ಕ್ಲೈಂಟ್ಗಳ ಅಡ್ವಾನ್ಸಿಗೆ ಇವತ್ತು ಮಾನಸಿಕ ಸಿದ್ಧವಾಗಿದೆ. ಹಾಗಾಗಿ ಆ ಕೋರ್ಟ್ ಬಂದಾಗ ಏನೋ ಒಂದು ಅರ್ಜಿ ಹಾಕಿ ಒಂದು ಆದೇಶ ಆಗ್ತಿತ್ತು, ಅಷ್ಟು ಸ್ಪೀಡಾಗಿ ಅದು ಡಿಸ್ಪೋಸಲ್ ಆಗ್ತಾ ಇತ್ತು. ಈ ರೀತಿ ಅವರೆಲ್ಲರೂ ಕೂಡ ಇನ್ನಷ್ಟು ಅವ್ರ ಕರ್ತವ್ಯ ಇನ್ನಷ್ಟು ಚೆನ್ನಾಗಿ ಸಕ್ರಿಯವಾಗಿ ನಡೀಲಿ ಅಂತ ಹೇಳ್ತಾ ಅವಕಾಶಕ್ಕಾಗಿ ಧನ್ಯವಾದಗಳು.
ಅಧ್ಯಕ್ಷರಾದ ನಾಗರಾಜ್ ಅವರೇ, ಈ ಸಮಾರಂಭದ ಮುಖ್ಯಸ್ಥರಾದ ಶ್ರೀಮತಿ ಪ್ರಭಾವತಿ ಮೇಡಮ್ ಅವರೇ, ನಟರಾಜ್ ಸಾಹೇಬ್ರೆ, ದೀಪಾ ಮೇಡಮ್ ಅವರೇ ಹಾಗೂ ಈ ದಿನದ.
ಹಾಗೂ ಎಲ್ಲ ವಕೀಲ ಮಿತ್ರರೇ ಮತ್ತು ಸರ್ಕಾರಿ ಅಭಿಯೋಜಕರೇ ಹಾಗೂ ನ್ಯಾಯಾಲಯದ ಸಿಬ್ಬಂದಿಗಳೇ ಮತ್ತು ಇಲ್ಲಿರತಕ್ಕಂಥ ಎಲ್ಲ ನನ್ನ ಸ್ನೇಹಿತರೆ, ಸರ್ಕಾರಿ ನೌಕರಿ ಅಂದರೆ ಪ್ರಮೋಷನ್ನು, ಟ್ರಾನ್ಸ್ಫರು ಸಹಜ. ಆದರೆ ಬಂದಿರತಕ್ಕಂಥ ಸಮಯದಲ್ಲಿ ಬಂದಿರತಕ್ಕಂಥವ್ರು ಮತ್ತು ಹೋಗಿರ್ತಕ್ಕಂಥ ಹೋಗೋ ಸಮಯದಲ್ಲಿ ಮಧ್ಯೆ ನಾವೇನು ಮಾಡಿದ್ದೀವಿ ಅನ್ನೋದನ್ನು ಒಂದು ಗುಣಗಾನ ಮಾಡ್ತಕ್ಕಂಥ ಒಂದು ಸಮಯವೇ ಈ ಬೀಳ್ಕೊಡುಗೆ ಸಮಾರಂಭ. ನಾನು ಸಾಗರಕ್ಕೆ ಫಸ್ಟ್ ಬರುವಾಗ ಹೇಳಿದ್ರು ನನಗೆ, ನನ್ನ ಎಲ್ಲ ಅಭಿಯೋಜಕ ಮಿತ್ರರು ಹೇಳಿದರು, ನೀವು ಪ್ರಿನ್ಸಿಪಲ್ ಕೋರ್ಟಿಗೆ ಬರ್ತಿದ್ದೀರಾ, ಒಳ್ಳೆ ಜಡ್ಜ್ ಸಿಕ್ಕಿದ್ರು ನಿಮಗೆ, ಅದು ಒಳ್ಳೆ ಜಡ್ಜ್ ಸಿಕ್ಕಿದ್ದಾರೆ. ಆದರೆ ಹೌದು, ಬಂದ್ಮೇಲೆ ಅದು ಸತ್ಯ ಅನ್ನಿಸ್ತು. ಆದರೆ ಕೆಲವೇ ಕ್ಷಣ ಮಾತ್ರ ಅವ್ರ ಜೊತೆಗೆ ಇರೋಂಥ ಸಂದರ್ಭ ಬಂತು. ಆದರೆ ಅದು ದುಃಖ ಇದೆ. ಆದರೆ ಅವರಿಗೆ ಪದೋನ್ನತಿ ಹೊಂದಿರೋದು ತುಂಬ ಸಂತೋಷ.
ನ್ಯಾಯಾಧೀಶರು ಒಂದು ಕೋರ್ಟಿಗೆ ಬೇರೆ ಕಡೆಯಿಂದ ಬರ್ತಾರೆ ಅಂದರೆ ಸಾಮಾನ್ಯವಾಗಿ ಮೊದಲೇ ನಮಗೆ ಸುದ್ದಿ ಬರುತ್ತೆ, ನ್ಯಾಯಾಧೀಶರು ಹೇಗಿದ್ದಾರೆ, ಇಲ್ಲಪ್ಪ ಎಲ್ಲ ಚಲೋ ಇದ್ದಾರೆ ಅವರು, ಒಳ್ಳೆ ಸಾಹೇಬರು ಅಂತೇಳಿ. ಇವರು ಸರ್ವದಲ್ಲಿದ್ದಾಗ ಸರ್ವದಿಂದ ಸಾಗರಕ್ಕೆ ಬರ್ತಾರೆ ಅಂತೇಳಿ ನಮಗೆ ತಿಳಿತು. ತಿಳಿದಾಗ ಎಲ್ಲ ಹೇಳಿದರು, ಇಲ್ಲ ಒಳ್ಳೆ ಸಾಹೇಬರು, ನಮ್ಮಲ್ಲೇ ಇರಬೇಕಿದ್ದವರು ನಿಮ್ಮಲ್ಲಿ ಬರ್ತಾ ಇದ್ದಾರೆ ಅಂತೇಳಿ. ನಾವು ಅವರು 2 ವರ್ಷಗಳ ಕಾಲ ಅವ್ರ ಜೊತೆಗೆ ಕಾರ್ಯ.
ಲಾಸ್ಟ್ ನಿಲ್ಸೋಣ. ಕೆಳಗಿಟ್ಟು. ಕಿರಣ್ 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 ಕಿರಣ ವೈಡ್ ವೈಡ್ ಆಗಿ. ನಿಮಿಷ, ಒಂದು ನಿಮಿಷ.